ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಅಂದರೆ ಆ ದಿನ ಶನಿವಾರ ಅಮಾವಾಸ್ಯೆ ಇರೋದ್ರಿಂದ ಶನಿ ಅಮಾವಾಸ್ಯೆ ಅಂತಲೂ ಹೇಳ್ತೀವಿ. ಈ ದಿನ ಶನಿ ಮಹಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರನೇ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೋಬೇಕು ಮತ್ತು ಅಮಾವಾಸ್ಯೆ ತಿಥಿ ಪ್ರಾರಂಭ ಯಾವಾಗಾಗುತ್ತೆ ಮತ್ತು ಮುಕ್ತಾಯ ಯಾವಾಗಾಗುತ್ತೆ, ಅದಕ್ಕಿಂತ ಮೊದಲೇ ನೀವು ಈ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಅಮಾವಾಸ್ಯೆಗಿಂತ ಮೊದಲೇ ನಾವು ಈ ಪರಿಹಾರದ ಕೆಲಸಗಳನ್ನು ಶುರು ಮಾಡ್ಕೋಬೇಕು. ಬನ್ನಿ ಇವಾಗ ಇದ್ರ ಬಗ್ಗೆ ಎಲ್ಲನೂ ಕೂಡ ವಿವರವಾಗಿ ತಿಳ್ಕೊಳ್ಳೋಣ. ಶನಿ ಅಮಾವಾಸ್ಯೆ ಅಂದರೆ ಶನಿ ಮತ್ತು ಶಿವನ ಆರಾಧನೆಗೆ ಮೀಸಲಾದ ದಿನ ಅಂತ ಹೇಳ್ತೀವಿ. ಶನಿವಾರದಂದು ನವಪೂರ್ಣ ಕಾಣಿಸಿಕೊಳ್ಳುವ ದಿನ ಅಂತಲೂ ಹೇಳ್ತೀವಿ. ಹಿಂದೂ ಕ್ಯಾಲೆಂಡರ್ನಲ್ಲಿ ಶನಿ ಅಮಾವಾಸ್ಯೆಯು ಕೂಡ ಒಂದು ಪ್ರಮುಖವಾದ ದಿನ. ಇದೇ ಶನಿವಾರದಂದು ಅಮಾವಾಸ್ಯೆಯ ದಿನ. ಈ ದಿನ ಪೂಜೆಗೆ ಮೀಸಲಾಗಿರುತ್ತೆ. ಶನಿದೇವರು ಜೀವನದಲ್ಲಿ ಕರ್ಮ, ಶಿಸ್ತು, ಕಷ್ಟಗಳು ಮತ್ತು ರಚನೆಯನ್ನು ಸಂಕೇತಿಸುವ ಶಕ್ತಿಶಾಲಿ ದೇವರು ಅಂತಲೂ ಹೇಳ್ತಾರೆ. ಈ ದಿನ ಶಿವನನ್ನು ಕೂಡ ಪೂಜಿಸಿ ಆತನ ಆಶೀರ್ವಾದವನ್ನು ಪಡಿಬೇಕು. ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಜೀವನದಲ್ಲಿನ ಅಡೆತಡೆಗಳನ್ನು ನಿವಾರಿಸಲು ಆಶೀರ್ವಾದಗಳನ್ನು ಪಡೆಯಲು ಇದು ಒಂದು ಪ್ರಬಲವಾದ ಸಮಯ ಅಂತಲೂ ಹೇಳ್ತಾರೆ. ಇದೇ ಶನಿವಾರ ಅಮಾವಾಸ್ಯೆ ಇರೋದ್ರಿಂದ ಶನಿ ಅಮಾವಾಸ್ಯೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಯುಗಾದಿ ಅಮಾವಾಸ್ಯೆ ಕೂಡ ಆಚರಿಸ್ತೀವಿ. ಶನಿ ಮಹಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಇದರಿಂದ ಕೆಲವು ರಾಶಿಗಳಿಗೆ ಒಳ್ಳೆಯದಾಗ್ತಾ ಇದೆ. ಕೆಲವು ರಾಶಿಗಳು ಭಯ ಪಡ್ತಾ ಇರ್ತಾರೆ, ನಮ್ಮ ರಾಶಿಗೆ ಪ್ರವೇಶ ಆಗ್ತಾ ಇದೆಯಲ್ಲ ಅಂತ. ಇನ್ನು ಕೆಲವರು ಬಿಡುಗಡೆಯ ಬಾಗಿಲು ನಮಗೆ ಸಿಕ್ತು ಅಂತ ನಾವು ಇನ್ನು ಮುಂದೆ ನೆಮ್ಮದಿ ಜೀವನವನ್ನು ನಡೆಸಬಹುದು ಅಂತ ಖುಷಿ ಪಡ್ತಾ ಇರ್ತಾರೆ. ಆದರೆ ಕೆಲವ್ರಿಗೆ ಜೀವನ ಬದಲಾಗುವ ಸಮಯ ಅಂತಲೇ ಹೇಳಿ ನೆಮ್ಮದಿಯಿಂದ ಖುಷಿ ಪಡ್ತಾ ಇರ್ತಾರೆ. ತುಂಬಾ ಹೆದರ್ಕೋಬೇಕು ಅಂತ ಏನೂ ಇಲ್ಲ. ಇವಾಗ ಈ ವಿಡಿಯೋದಲ್ಲಿ ಹೇಳ್ತಿರೋ ಥರ ಚಿಕ್ಕ ಚಿಕ್ಕ ಪರಿಹಾರನ ಮಾಡಿಕೊಂಡ್ರೆ ಸಾಕು. ಈ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು, ಖಂಡಿತ ಆ ಭಗವಂತನ ಆಶೀರ್ವಾದ ನಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಒಂದು ಮಾತು, ಯಾರಿಗೆಲ್ಲ ಬಿಡುಗಡೆಯ ಸಮಯ ಬಂದಿದೆಯೋ ಅಂಥವರು ತಪ್ಪದೆ ದೇವಸ್ಥಾನಕ್ಕೆ ಹೋಗಿ ಆ ಭಗವಂತನಿಗೆ ಒಂದು thanks ಅಂತ ಹೇಳಿ, ಅಂದರೆ ಒಂದು ಕೃತಜ್ಞತೆಯನ್ನು ಹೇಳಿ. ಏಕೆಂದರೆ ಇಷ್ಟು ವರ್ಷ ನಮ್ಮ ರಾಶಿಯಲ್ಲಿದ್ದು ಒಂದು ಗುರುಸ್ಥಾನದಲ್ಲಿ ನಮಗೆ ಒಂದು ಒಳ್ಳೆ ದಾರಿ ತೋರಿಸ್ತಾ, ನಾವು ತಪ್ಪು ಮಾಡಿದಾಗ ಅದನ್ನು ತಿದ್ದಿ ನಮಗೆ ಶಿಕ್ಷೆಯನ್ನು ಕೊಡ್ತಾ ಜೀವನದ ಪಾಠವನ್ನು ಕಲಿಸಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಬೇಕು. ಖಂಡಿತವಾಗ್ಲೂ ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ.
ಮತ್ತು 2025ರ ಮೊದಲ ಸೂರ್ಯಗ್ರಹಣವು ಮಾರ್ಚ್ 29ನೇ ತಾರೀಕು ಚೈತ್ರ ಮಾಸದ ಕೃಷ್ಣ ಪಕ್ಷ ಅಮಾವಾಸ್ಯೆಯ ಸಮಯದಲ್ಲಿ ಸಂಭವಿಸ್ತಾ ಇದೆ. ಇದೇ ಮಾರ್ಚ್ 29ನೇ ತಾರೀಕು ಶನಿವಾರ ಯುಗಾದಿ ಅಮಾವಾಸ್ಯೆ ಅಥವಾ ಶನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಚೈತ್ರ ಮಾಸದ ಅಮಾವಾಸ್ಯೆ. ಈ ದಿನ ವರ್ಷದ ಮೊದಲ ಸೂರ್ಯಗ್ರಹಣ ಕೂಡ ಸಂಭವಿಸುತ್ತೆ. ಅದು ಗೋಚಾರ ಆಗುತ್ತಾ ಇಲ್ವಾ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಅಮಾವಾಸ್ಯೆಗೂ ಮುಂಚೆ ಈ ರೀತಿ ಪರಿಹಾರಗಳನ್ನು ಮಾಡ್ಕೋಬೇಕು. ಅಮಾವಾಸ್ಯೆ ತಿಥಿ ಪ್ರಾರಂಭ ಯಾವಾಗ ಮತ್ತು ಮುಕ್ತಾಯ ಯಾವಾಗ, ಬನ್ನಿ ಇವಾಗ ಅದನ್ನು ತಿಳ್ಕೊಳ್ಳೋಣ. ಅಂದರೆ ಸಾಧ್ಯವಾದರೆ ನಾಳೆಯಿಂದನೇ ಮಾಡಿ. ಭಗವಂತನ ಪ್ರವೇಶ ಆಗಿರಲಿ ಅಥವಾ ಬಿಡುಗಡೆ ಆಗಿರಲಿ, ಆ ಒಂದು ಸೂಚನೆ ತುಂಬ ಹಿಂದಿನಿಂದಲೇ ನಮಗೆ ಗೊತ್ತಾಗುತ್ತೆ. ಒಳ್ಳೆಯದಾಗೋದಿದ್ರೂ ಕೂಡ ಅಷ್ಟೇ, ತುಂಬ ತಿಂಗಳ ಹಿಂದಿನಿಂದಲೇ ಶುರು ಆಗುತ್ತೆ. ಅಥವಾ ನಮಗೆ ಏನಾದರೂ ಕೆಟ್ಟದಾಗುತ್ತೆ, ಕಷ್ಟ ಬರುತ್ತೆ ಅಂತ ಅಂದರೂ ಕೂಡ ಅದ್ರ ಸೂಚನೆ ನಮಗೆ ಮುಂಚೆಯಿಂದಲೇ ನಮಗೆ ಗೊತ್ತಾಗುತ್ತೆ. ಅದೇ ರೀತಿಯೇ ಪರಿಹಾರನೂ ಕೂಡ ಅಷ್ಟೇ ಮುಂಚಿತವಾಗಿಯೇ ನಾವು ಮಾಡಿಕೊಂಡ್ರೆ ಒಳ್ಳೆಯದಲ್ವಾ? ಸಾಧ್ಯವಾದವರು ನಾಳೆಯಿಂದಲೇ ಶುರು ಮಾಡ್ಕೊಳ್ಳಿ. 9 ಶನಿವಾರ ಸಂಕಲ್ಪ ಮಾಡ್ಕೊಳ್ಳಿ, ಪರಿಹಾರನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ. ಇದೇ ದಿನ ಶನಿ ಪರಮಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಚೈತ್ರ ಮಾಸದ ಅಮಾವಾಸ್ಯೆ ಮಾರ್ಚ್ 28ನೇ ತಾರೀಕು ಸಂಜೆ 7:50ಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರ್ಚ್ 29ನೇ ತಾರೀಕು ಶನಿವಾರ ಸಂಜೆ 4:20ಕ್ಕೆ ಮುಕ್ತಾಯ ಆಗುತ್ತೆ. ಉದಯ ತಿಥಿಯ ಪ್ರಕಾರ ಶನಿ ಅಮಾವಾಸ್ಯೆ ಮಾರ್ಚ್ 29ನೇ ತಾರೀಕು ಶನಿವಾರ ಇರುತ್ತೆ. ಇದು ವರ್ಷದ ಮೊದಲ ಶನಿ ಅಮಾವಾಸ್ಯೆ. ಈ ದಿನ ಶನಿದೇವರ ದೇವಸ್ಥಾನಕ್ಕೆ ಹೋಗಬೇಕು. ಈ ವಾರ ಮಂತ್ಲಿ ಪ್ರಾಬ್ಲಮ್ ಇದೆ, ಇಲ್ಲ ಬೇರೆ ಬೇರೆ ಕಾರಣಗಳಿಂದ ಅಂದರೆ ಮುಂದಿನ ವಾರದಿಂದಲೂ ಕೂಡ ನೀವು ಶುರುನ ಮಾಡ್ಕೋಬೋದು. ಹಾಗೆ ಓದುವಂಥ ಮಕ್ಕಳಿಗೂ ಕೂಡ ಇದರಿಂದ ಸಮಸ್ಯೆಗಳಾಗ್ತಾ ಇದೆ, ಅದರಿಂದ ಭಯ ಪಟ್ಕೊಂಡಿದ್ರೆ ಖಂಡಿತ ಭಯ ಪಡೋದು ಬೇಡ. ಇದೆಲ್ಲದರ ಬಗ್ಗೆ ಸಂಪೂರ್ಣ ವಿವರ ಕೊಡ್ತಾ ಇದ್ದೀನಿ. ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪರಮಾತ್ಮನ ಪ್ರವೇಶ ಆಗ್ತಾ ಇದೆ. ಕೆಲವರು ರಾಶಿಗೆ ಇದರಿಂದ ಒಳ್ಳೆಯದಾಗ್ತಾ ಇದೆ. ಅಂದರೆ ಕೆಲವರಿಗೆ ಬಿಡುಗಡೆಯ ಸಮಯ, ಪ್ರಾರಂಭದ ಸಮಯ. ಇನ್ನು ಕೆಲವು ರಾಶಿಗಳಿಗೆ ಮಧ್ಯಮದ ಸಮಯ, ಅಂದರೆ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತ್ ಅಂತಾರಲ್ಲ ಹಾಗೆ 5 ವರ್ಷ, 7 ವರ್ಷ, 8 ವರ್ಷ ಈ ರೀತಿ ನಡೀತಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಳೇಬೇಕು. ಓದುವ ಮಕ್ಕಳಿಗೆ ಈ ರೀತಿ ಸಮಸ್ಯೆ ಇದ್ದರೆ ಪ್ರತಿ ಬುಧವಾರ ಮಕ್ಕಳ ಕೈಯಲ್ಲಿ ಗಣಪತಿ ಪೂಜೆನ ಮಾಡಿಸಿ. ಚಿಕ್ಕವರಿಂದ ದೊಡ್ಡವರೆಗೂ ಕೂಡ, ಸ್ಕೂಲ್ ಹೋಗೋರಿಂದ ಕಾಲೇಜ್ ಹೋಗೋ ಮಕ್ಕಳವರೆಗೂ ಕೂಡ ಮಾಡ್ಬೋದು. ಗರಿಕೆಯನ್ನು ಗಣಪತಿ ಮುಂದೆ ಇಟ್ಟು, ಮನೆಯಲ್ಲೇ ಆಗಲಿ ದೇವಸ್ಥಾನದಲ್ಲೇ ಆಗಲಿ ಗಣಪತಿ ಮುಂದೆ ಇಟ್ಬಿಟ್ಟು 21 ಗಣಪತಿಗೆ ನಮಸ್ಕಾರ ಮಾಡಬೇಕು. ಅಂದರೆ 21 ಬಸ್ಕಿನ ಹೊಡಿಬೇಕು.
ಎರಡೂ ಕೈಯಿಂದ ಕಿವಿಯನ್ನು ಹಿಡ್ಕೊಂಡು 21 ಬಸ್ಕಿನ ಹೊಡಿಬೇಕು. ಈ ಥರ ಮಾಡೋದ್ರಿಂದ ಗಣಪತಿಗೆ ತುಂಬ ಇಷ್ಟ ಆಗುತ್ತೆ. ಯಾಕೆ ಇಷ್ಟ ಆಗುತ್ತೆ ಅಂದರೆ, ಒಂದ್ಸಲ ಗಣಪತಿ ವಿಷ್ಣುವಿನ ಸುದರ್ಶನ ಚಕ್ರವನ್ನು ನುಂಗ್ಬಿಡ್ತಾರೆ. ಆಗ ವಿಷ್ಣುವು ತುಂಬಾ ಕೇಳ್ಕೊಳ್ತಾರೆ, ಅದನ್ನು ಕೊಡು ಅಂತ. ಆದರೆ ಗಣಪತಿ ಕೊಡೋದಿಲ್ಲ, ತುಂಬಾ ಆಟ ಆಡಿಸ್ತಾನೇ ಇರ್ತಾರೆ. ಆ ಸಮಯದಲ್ಲಿ ವಿಷ್ಣು ಗಣಪತಿ ಮುಂದೆ ಕೂತು ಎದ್ದು ಅವನನ್ನು ಬೇಡ್ಕೊಳ್ತಾ ಇರ್ತಾರೆ. ಅದು ಬೇಕು ನನಗೆ, ಅದನ್ನು ಬಚ್ಚಿಡಬೇಡ, ಅದು ನನ್ನ ಆಯುಧ, ಕೊಟ್ಬಿಡು ಅಂತ ಕೇಳ್ಕೊಳ್ಳುವಾಗ ಅವರು ಕೂತ್ಕೊಂಡು ಎದ್ದು ಅವನನ್ನು ಕೇಳ್ಕೊತಾನೆ ಇರ್ತಾರೆ, ಬೇಡ್ಕೊತಾನೆ ಇರ್ತಾರೆ. ಗಣಪತಿ ಇದನ್ನು ನೋಡುವಾಗ ಗಣಪತಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅವರು ಈ ರೀತಿ ಕೂತು ಎದ್ದು ಮಾಡೋದ್ರಿಂದ ಗಣಪತಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಸುದರ್ಶನ ಚಕ್ರವನ್ನು ಕೊಟ್ಬಿಡ್ತಾರೆ. ಆಗ ಹೇಳ್ತಾರೆ, ಇನ್ನು ಮುಂದೆ ಯಾರು ನನ್ನ ಮುಂದೆ ಈ ರೀತಿ ಮಾಡ್ತಾರೋ ಅವ್ರಿಗೆ ಖುಷಿಯಿಂದ ಸಂತೋಷದಿಂದ ಅವ್ರು ಏನೇ ಕೇಳಿದ್ರು ಅವರಿಗೆ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಆ ಕಾರಣದಿಂದಲೇ ಗಣಪತಿಯ ಮುಂದೆ 21 ಬಸ್ಕಿನ ಒಡೆಯೋದು. ಅಲ್ಲದೆ ಇದರಿಂದ ಸೈಂಟಿಫಿಕ್ ರೀಸನ್ ಕೂಡ ಇದೆ. ನಮ್ಮ ಎರಡೂ ಕಿವಿಗಳನ್ನು ನಮ್ಮ ಕೈಯಲ್ಲಿ ಹಿಡ್ಕೊಂಡು ನಾವು ಈ ಥರ ಕೂತ್ಕೊಂಡು ಎದ್ದು ಮಾಡೋದ್ರಿಂದ ಅದು ಜಗ್ಗುತ್ತೆ. ಇದರಿಂದ ಕಿವಿಯಿಂದ ನರಗಳು ಬ್ರೈನ್ಗೆ ಕನೆಕ್ಟ್ ಆಗಿರೋದ್ರಿಂದ ನಮ್ಮ ಬ್ರೈನು ಆ್ಯಕ್ಟಿವೇಟ್ ಆಗುತ್ತೆ. ಮತ್ತು ಒಂದು ಒಳ್ಳೆ ಮೆಮೊರಿ ಪವರ್ ಆಗಿರ್ಬೋದು, ನಾವು ಏನೇ ಓದಿರುವಂಥದ್ದು ಅದು ನೆನಪಿನಲ್ಲಿರುತ್ತೆ. ಮೆದುಳು ತುಂಬ ಚುರುಕಾಗಿ ಕೆಲಸ ಮಾಡ್ತಾ ಇರುತ್ತೆ. ಇದಕ್ಕೋಸ್ಕರನೇ ಓದೋ ಮಕ್ಕಳಿಗೆ 21 ಬಸ್ಕಿನ ಹೊಡಿಬೇಕು ಅಂತ ಹೇಳೋದು. ಪ್ರತಿ ಬುಧವಾರ ಚಿಕ್ಕದಾದಂತಹ ಗಣಪತಿ ಮಂತ್ರನ ಮಕ್ಕಳ ಕೈಯಲ್ಲಿ ಹೇಳಿಸ್ತಾ ಇರಿ. ಅವರ ಕೈಯಲ್ಲಿ ಗಣಪತಿ ಮುಂದೆ ಗರಿಕೆನ ಇಡಿಸಿ 21 ಬಸ್ಕಿನ ಹೊಡೆಯೋದಕ್ಕೆ ಹೇಳಿ. 21 ಬಸ್ಗೆ ಹೊಡೆಯೋದಕ್ಕೆ ಆಗಿಲ್ಲ ಅಂದರೆ 3 ಅಥವಾ 9 ಬಸ್ಕಿನಾದರೂ ಹೊಡಿಬೇಕು. ಮನೆಯಲ್ಲೇ ಆಗಲಿ ದೇವಸ್ಥಾನದಲ್ಲೇ ಆಗಲಿ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರಬೇಕು. ಮಕ್ಕಳಿಗೆ ಇವಾಗಿನಿಂದಲೇ ಅಭ್ಯಾಸವನ್ನು ಮಾಡಿಸ್ಬಿಡಿ. ಯಾರಿಗೆಲ್ಲ ಮಕ್ಕಳಿಗೆ 7.5 ಶುರು ಆಗ್ತಾ ಇದ್ದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೇಗಿರುತ್ತೋ ಏನೋ ಅಂತ ಎದುರುಕೊಳ್ಳೋರು ಪ್ರತಿ ಬುಧವಾರ ಮಕ್ಕಳ ಕೈಯಲ್ಲಿ ಈ ರೀತಿ ಮಾಡಿಸಿ. ಖಂಡಿತ ಗಣಪತಿಯ ಆಶೀರ್ವಾದದಿಂದ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ಅಲ್ಲದೆ ಇದೇ 29ನೇ ತಾರೀಕು ಅಮಾವಾಸ್ಯೆ ದಿನ ಕೆಲವು ದೇವಸ್ಥಾನದಲ್ಲೂ ಕೂಡ ವಿಶೇಷವಾಗಿ ಹೋಮ ಹವನಗಳನ್ನು ಇಟ್ಕೊಂಡಿರ್ತಾರೆ. ಯಾರಿಗೆಲ್ಲ ರಾಶಿಗಳಿಗೆ ಶನಿ ದಶೆ ನಡೀತಾ ಇದೆಯೋ ಅಂತಹವರು ಆ ಹೋಮದಲ್ಲಿ ಭಾಗವಹಿಸಿ ಹೋಮಕ್ಕೆ ಅಗತ್ಯ ಇರುವಂಥ ವಸ್ತುಗಳನ್ನು ತಗೊಂಡು ಹೋಗಿ ಕೊಡೋದು. ಆ ದಿನ ಸಾಧ್ಯವಾದರೆ ಉಪವಾಸವಿದ್ದು ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಕೊಂಡು ಬಂದರೆ ತುಂಬಾ ಒಳ್ಳೆಯದು. ಆ ಭಗವಂತನ ದರ್ಶನ ಮಾಡುವಂಥದ್ದು, ದೇವರ ಅಭಿಷೇಕಕ್ಕೆ ಎಳ್ಳೆಣ್ಣೆಯನ್ನು ಕೊಡೋದು, ದೇವಸ್ಥಾನದ ಹೊರಗಡೆ ಎಳ್ಬತ್ತಿಯಿಂದ ದೀಪ ಹಚ್ಚೋದು, ಇದು ತುಂಬಾ ಒಳ್ಳೆಯದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಶನಿವಾರದ ದಿನ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು.
ಗೊತ್ತಿಲ್ಲದೆ ನೀವು ಈ ಕೆಲಸಗಳನ್ನು ಮಾಡ್ತಾ ಇದ್ದರೆ ಇನ್ನು ಮುಂದೆ ಮಾಡೋದಕ್ಕೆ ಹೋಗಬೇಡಿ. ಏನಂದರೆ ಶನಿವಾರದ ದಿನ ಉಗುರು ಕಟ್ ಮಾಡೋದು, ಹೇರ್ ಕಟ್ ಮಾಡಿಸೋದು ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಆ ದಿನ ಸಾಲವನ್ನು ತಗೋಬಾರ್ದು. ಬೇಕಿದ್ದರೆ ಸಾಲವನ್ನು ಹಿಂದಿರುಗಿಸಿ ವಾಪಸ್ ಕೊಟ್ಬಿಡಿ. ಆದರೆ ಒಂದು 500 ರೂಪಾಯಿನೂ ಕೂಡ ಸಾಲವಾಗಿ ಬೇರೆಯವರಿಂದ ತಗೋಬೇಡಿ. ನೀವು ಬೇಕಿದ್ರೆ ಆ ದಿನ ಏನಾದ್ರು ಸಾಲ ಮಾಡಿದರೆ ಮುಂಚೆನೇ ಆ ದಿನ ನೀವು ತೀರಿಸ್ಕೊಳ್ಳಿ. ಅಂದರೆ ಶನಿವಾರದ ದಿನ ಸಾಲವನ್ನು ತೀರಿಸಿ, ಆದರೆ ಸಾಲವನ್ನು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕಬ್ಬಿಣದ ವಸ್ತುಗಳನ್ನು ಮನೆಗೆ ತಗೋಬೇಡಿ ಶನಿವಾರದ ದಿನ. ಇವಾಗೆಲ್ಲ ಕ್ವಿಕ್ಕಾಗಿ ಆನ್ಲೈನ್ ಬುಕ್ ಮಾಡಿದ್ರೆ ಮನೆಗೆಲ್ಲ ವಸ್ತುಗಳನ್ನು ಮತ್ತು ಕಿಚನ್ಗೆ ಬೇಕಾಗಿರೋ ವಸ್ತುಗಳನ್ನು ತಲುಪಿಸ್ತಾರೆ. ಈಸಿ ಆಗೋಗಿದೆ ಇವಾಗ. ನಾವೇ ಹೋಗಬೇಕು, ತೊಗೊಂಬರ್ಬೇಕು, ಇವಾಗೆಲ್ಲ ಆ ರೀತಿ ಯಾವುದೇ ಥರ ರಗಳೆಗಳು ಇಲ್ಲ. ಆದರೆ ಯಾವುದೇ ರೀತಿಯ ಕಬ್ಬಿಣದ ವಸ್ತುಗಳನ್ನು ಶನಿವಾರದ ದಿನ ಹೊಸ್ದಾಗಿ ತಗೊಳ್ಳೋಕ್ಕೆ ಹೋಗಲೇಬೇಡಿ. ಹಳೆಯ ವಸ್ತುಗಳನ್ನು ಹೊರಗಡೆ ಹಾಕ್ಬೋದು. ಹಳೆಯ ಕಬ್ಬಿಣದ ವಸ್ತುಗಳನ್ನು ಮತ್ತು ತುಕ್ಕಿಡ್ದಿರೋ ವಸ್ತುಗಳನ್ನು ಇದ್ದರೆ ದಯವಿಟ್ಟು ಯುಗಾದಿ ಹಬ್ಬಕ್ಕೆ ಮೊದಲೇ, ಅಂದರೆ ಅಮಾವಾಸ್ಯೆಗೂ ಮುಂಚೆ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಹಳೆಯ ವಸ್ತುಗಳನ್ನು ಕಂಪ್ಲೀಟಾಗಿ ನೀಟಾಗಿ ಮಾಡ್ಕೊಳ್ಳಿ. ಹರಿದೋಗಿರುವಂಥದ್ದು, ಮುರಿದೋಗಿರುವಂಥದ್ದು, ತುಕ್ಕಿಡ್ದಿರುವಂಥದ್ದು ಏನಿದೆ ಎಲೆಕ್ಟ್ರಿಕ್ ಐಟಮ್ಸ್ಗಳು ಮನೆಯಲ್ಲಿ ಇದ್ದರೆ ದಯವಿಟ್ಟು ಹೊರಗಡೆ ಬಿಸಾಕ್ಬಿಡಿ. ಅಮಾವಾಸ್ಯೆಗೂ ಮೊದಲೇ ಈ ಕೆಲಸವನ್ನು ಮಾಡ್ಕೊಳ್ಳಿ. ಹೊಸ ಕಬ್ಬಿಣದ ವಸ್ತುಗಳನ್ನು ಶನಿವಾರ ಬಿಟ್ಟು ಬೇರೆ ದಿನ ಮನೆಗೆ ತಗೊಂಡು ಬಂದರೆ ಒಳ್ಳೆಯದು. ಶನಿವಾರ ಮಾತ್ರ ತರೋದಕ್ಕೆ ಹೋಗಲೇಬೇಡಿ. ಹಾಗೆ ಹೊಸ ಚಪ್ಪಲಿ ಕೂಡ ಅಷ್ಟೇ ಶನಿವಾರ ತಗೊಳ್ಳೋದಕ್ಕೆ ಹೋಗಬಾರ್ದು. ಕೆಲವು ಸಲ ಗೊತ್ತಿಲ್ಲದೆ ಹೊಸ ಬಟ್ಟೆಗಳನ್ನು ತೊಗೊಂಡು ಬಿಟ್ಟಿರ್ತೀವಿ, ಶನಿವಾರ ಮಾತ್ರ ಅದನ್ನು ಹಾಕೊಳ್ಳೋದಕ್ಕೆ ಹೋಗಲೇಬಾರ್ದು. ಅಂದರೆ ಮನೆಗೆ ತಂದ ಮೇಲೆ ನಾವು ಟ್ರಯಲ್ ಮಾಡಿ ನೋಡ್ತೀವಲ್ಲ, ಆ ರೀತಿಯೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಭಾನುವಾರ, ಗುರುವಾರ, ಶುಕ್ರವಾರ ತುಂಬಾ ಒಳ್ಳೆಯ ದಿನ ಹೊಸ ಬಟ್ಟೆಗಳನ್ನು ಹಾಕೊಳ್ಳೋದಕ್ಕೆ. ಶನಿವಾರ ಹೊಸ ಬಟ್ಟೆನ ಮೈ ಮೇಲೆ ಹಾಕೊಳ್ಳೋದಕ್ಕೆ ಹೋಗಲೇಬೇಡಿ. ಕೆಲವರು ಭಾನುವಾರ ಬೆಳಗ್ಗೆ ಬೇಗ ಹೊರಗಡೆ ಹೋಗೋದು ಇರುತ್ತೆ, ಬೇರೆ ಬೇರೆ ಫಂಕ್ಷನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ಹೇರ್ ಕಟ್ ಮಾಡೋದು, ಉಗುರು ಕಟ್ ಮಾಡೋದು ಮಾಡೋದಕ್ಕೆ ಹೋಗಬೇಡಿ ಶನಿವಾರದಂದು. ಶನಿವಾರ ಬೆಳಗ್ಗೆ ಆದರೂ ಸರಿ ಅಥವಾ ಸಂಜೆ ಆದರೂ ಸರಿ ಹೇರ್ ಕಟ್ ಮಾಡೋದು ಮತ್ತು ಉಗುರು ಕಟ್ ಮಾಡೋದು ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಶೇವಿಂಗ್ ಕೂಡ ಅಷ್ಟೇ, ಅದನ್ನು ಕೂಡ ಮಾಡಬಾರ್ದು ಶನಿವಾರದಂದು. ಹೇರ್ ಕಟ್ಟೇ ಆಗಿರಲಿ, ಉಗುರು ಕಟ್ ಮಾಡೋದೇ ಆಗಿರಲಿ, ಹೆಣ್ಮಕ್ಳೇ ಆಗಿರಲಿ ಅಥವಾ ಗಂಡು ಮಕ್ಕಳೇ ಆಗಿರಲಿ, ಆದಷ್ಟು ಭಾನುವಾರ ಈ ಕೆಲಸಗಳನ್ನು ಮಾಡಬೇಕು. ಅಥವಾ ಇವಾಗ ಯಾರಿಗೆಲ್ಲ ಶನಿ ದಶೆ ನಡೀತಾ ಇದೆ ಅಂತಹವರು ಕೂಡ ಈ ನಿಯಮವನ್ನು ಫಾಲೋ ಮಾಡಬೇಕು. ಒಂದು ವಾರಕ್ಕೆ ಮೊದಲೇ ನೀವು ಪರಿಹಾರದ ಕೆಲಸವನ್ನು ಶುರು ಮಾಡ್ಕೊಂಬಿಡಿ. ಅಂದರೆ ನಾಳೆಯಿಂದನೇ ಮಾಡಿದ್ರೆ ಒಳ್ಳೆಯದು. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ವಲ್ಪ ಎಳ್ಳೆಣ್ಣೆನ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆನ ಹುಡ್ಕೊಂಡು ಮನೆಯಲ್ಲಿ ಪೂಜೆನ ಮುಗಿಸ್ಕೊಳ್ಳಿ. ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ.
ದೇವಸ್ಥಾನಕ್ಕೆ ಹೋಗುವಾಗ ನಿಮಗೆ ಶಕ್ತಿ ಅನುಸಾರ ಕಪ್ಪು ಎಳ್ಳು ಅಥವಾ ಎಳ್ಳೆಣ್ಣೆ ಇದನ್ನು ತಗೊಂಡು ಹೋಗಿ ಕೊಡಿ. ನಿಮ್ಮ ಕೈಯಲ್ಲಿ ಏನಾಗುತ್ತೋ ಆ ಸೇವೆಯನ್ನು ಮಾಡೋದಕ್ಕೆ ಶುರು ಮಾಡಿ. ದೇವಸ್ಥಾನಗಳು ಹತ್ತಿರದಲ್ಲಿ ಇಲ್ಲ ಅಂದರೆ ಅರಳಿ ಮರ ನಿಮ್ಮ ಮನೆ ಹತ್ತಿರ ಇದ್ದರೆ ಪ್ರತಿ ಶನಿವಾರ ಅಂದರೆ 9 ಶನಿವಾರ ಬೆಳಗ್ಗೆನೆ ಸೂರ್ಯೋದಯಕ್ಕಿಂತ ಮೊದಲನೇ ಹೋಗಿ ಆ ಸಮಯದಲ್ಲಿ 2 ಮಣ್ಣಿನ ದೀಪ ತೊಗೊಂಡು ಹೋಗಿ ಅಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ದೀಪನ ಹಚ್ಚಬೇಕು. ಹಚ್ಚಿದಾದ್ಮೇಲೆ 7 ಪ್ರದಕ್ಷಿಣೆ ಹಾಕಿ ಓಂ ಶಂ ಶನೇಶ್ವರಾಯ ನಮಃ ಅಂತ ಪ್ರದಕ್ಷಿಣೆ ಹಾಕುವಾಗ ಈ ಮಂತ್ರನ ಹೇಳಿಕೊಂಡು ಪ್ರದಕ್ಷಿಣೆ ಹಾಕಬೇಕು. ದೇವಸ್ಥಾನ ಏನಾದರೂ ಹತ್ತಿರದಲ್ಲೇ ಇದ್ದರೆ ಎಳ್ಳೆಣ್ಣೆನ ಅಭಿಷೇಕಕ್ಕೆ ತೊಗೊಂಡೋಗಿ ಕೊಡಿ ಅಥವಾ ಎಳ್ಳು ಅದನ್ನೇ ತೊಗೊಂಡು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಕೊಡ್ಬೋದು. ಕಪ್ಪು ಬಟ್ಟೆಗಳನ್ನು ಕೊಡುವಂಥದ್ದು ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಸಣ್ಣ ಪುಟ್ಟ ದೋಷಗಳಿದ್ದರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಯಾರಿಗೆಲ್ಲ ಸಾಡೆ ಸಾತ್ ಶುರು ಆಗ್ತಾ ಇದೆ ಅವರು ಮಾತ್ರ ಮಾಡಬೇಕು ಅಂತ ಏನೂ ಇಲ್ಲ. ಕೆಲವರಿಗೆ ಬಿಡುಗಡೆ ಆಗ್ತಾ ಇರುತ್ತೆ, ಕೆಲವರಿಗೆ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತ್ ನಡೀತಾ ಇದ್ದರೆ ಇದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ 9 ಶನಿವಾರ ಮಾಡೋದು ತುಂಬಾ ಒಳ್ಳೆಯದು. ಆದಷ್ಟು ಶನಿವಾರದ ದಿನ ನಾನ್ ವೆಜ್ ತಿನ್ನೋದು, ಮೊಟ್ಟೆ ತಿನ್ನೋದನ್ನು ನಿಲ್ಲಿಸ್ಬಿಡಿ. ನಿಮ್ಮ ನಿಮ್ಮ ದುಷ್ಟಚಟಗಳು ಏನಿರುತ್ತೆ ಅದನ್ನೆಲ್ಲ ನಿಲ್ಲಿಸೋದು ತುಂಬಾ ಒಳ್ಳೆಯದು. ಅಂದರೆ ಡ್ರಿಂಕ್ಸ್ ಮಾಡೋದು, ಪಾನ್ಪರಗಳನ್ನು ಹಾಕೊಳ್ಳೋದು, ಸಿಗರೇಟ್ ಸೇದೋದು, ಈ ಥರ ಏನೇನು ಅಭ್ಯಾಸಗಳು ಇರುತ್ತೆ ಅಂದರೆ ಕೆಟ್ಟ ಅಭ್ಯಾಸಗಳು ಏನೇನಿರುತ್ತೆ ಅದನ್ನೆಲ್ಲ ನಿಲ್ಲಿಸೋದು ತುಂಬಾ ಒಳ್ಳೆಯದು. ಈಗ ನಾನು ಹೇಳಿರುವ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಯಾವುದೇ ರೀತಿ ಭಯ ಪಡೋದು ಬೇಡ. ನಮ್ಮ ನಮ್ಮ ಮನಸ್ಸಾಕ್ಷಿಯ ವಿರುದ್ಧ ನಡ್ಕೊಳ್ದೇ ಇದ್ದರೆ ಸಾಕು. ಯಾವುದು ಸರಿ ಯಾವುದು ತಪ್ಪು ಅಂತ ಆಲೋಚನೆ ಮಾಡಿ ಸಾಧ್ಯವಾದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೋಬೇಕು. ಹಾಗೆ ನಮ್ಮಿಂದ ಬೇರೆಯವ್ರಿಗೂ ಕೂಡ ತೊಂದರೆ ಆಗದೆ ನೋವು ಕೊಡ್ದಂಗೆ ನಾವು ನಡ್ಕೊಂಡೋದ್ರೆ ಸಾಕು. ಆ ಭಗವಂತ ಯಾವುದೇ ಥರ ಕಷ್ಟಗಳೇ ಆಗಿರಲಿ, ಅದಕ್ಕೆ ತಕ್ಕಂತೆ ಶಿಕ್ಷೆ ಆಗಿರಲಿ ನಮಗೆ ಕೊಡೋದಿಲ್ಲ. ಭಗವಂತ ನಮ್ಮ ರಾಶಿಗೆ ಪ್ರವೇಶ ಮಾಡ್ತಾರೆ ಅಂದರೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿ ಬದಲಾವಣೆಗಳನ್ನು ಮಾಡೋದಕ್ಕೆ ಅಂತ ನಾವು ತಿಳ್ಕೋಬೇಕು. ಖುಷಿ ಖುಷಿಯಿಂದ ಸ್ವಾಗತಿಸಬೇಕು. ಆ ಪರಮಾತ್ಮ ಏನೇ ಒಂದು ಇದ್ದರೂ ಒಳ್ಳೆ ದಾರೀಲಿ ನಡೆಸು, ಎಲ್ಲ ಕೆಲಸದಲ್ಲೂ ನಮ್ಮ ಜೊತೆ ಇರು ಅಂತ ಬೇಡ್ಕೊಳ್ಬೇಕು. ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ. ಈ ಒಂದು ದಿನ ಕಪ್ಪು ಎಳ್ಳು ಮತ್ತು ಕಪ್ಪು ಬೆಡ್ಶೀಟ್ಗಳು ಮತ್ತು ಉದ್ದಿನ ಬೇಳೆ ಈ ರೀತಿ ದಾನ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಈ ಥರ ಒಂದು ದಾನ ಮಾಡಿ ಅರಳಿ ಮರದ ಸುತ್ತ 7 ಪ್ರದಕ್ಷಿಣೆ ಹಾಕಬೇಕು ಮತ್ತು ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿದ್ರೆ ತುಂಬಾ ಒಳ್ಳೆಯದು. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ, ಶನಿ ಅಮಾವಾಸ್ಯೆ ಅಂದರೆ ಇದೇ ಶನಿವಾರ ಇರುವಂಥ ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಯಾವ ರಾಶಿಯಿಂದ ಯಾವ ರಾಶಿಗೆ ಶನಿ ಮಹಾತ್ಮ ಪ್ರವೇಶ ಮಾಡ್ತಾ ಇದ್ದಾರೆ, ಮತ್ತು ಇದಕ್ಕೆ ಪರಿಹಾರ ಯಾವ ರೀತಿ ಮಾಡ್ಕೋಬೇಕು ಅಂತಲೂ ಕೂಡ ಇದಿಷ್ಟೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ಯಾರಿಗೆಲ್ಲ ಆಸಕ್ತಿ ಇದೆಯೋ, ನಂಬಿಕೆ ಇದೆಯೋ, ಖಂಡಿತವಾಗ್ಲೂ ನಾಳೆಯಿಂದಲೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ಈ ಒಂದು ಪರಿಹಾರ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತ್ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾತಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ.